ಯಾರನ್ನು ಕೇಳಿದ್ರು PCOD, PCOS, irregular periods. Periods ಆಗುತ್ತೆ ಮಂತ್ಲಿ ಮಂತ್ಲಿ, ಆದ್ರೆ ಬ್ಲಡ್ ಫ್ಲೋ ಆಗಲ್ಲ ಕರೆಕ್ಟ್ ಆಗಿ. ಯಾಕಂದ್ರೆ ನಮ್ ಲೈಫ್ ಸ್ಟೈಲೇ ಹಂಗಿದೆ. ಹೊರಗಡೆ ತಿಂತೀವಿ, ಅತಿಯಾಗಿ ಸ್ಟ್ರೆಸ್ ಮಾಡ್ಕೋತೀವಿ. ಬರ್ತ್ಡೇ ಪಾರ್ಟಿ ಬಂತ mutton fry, chicken fry, fish fry, ಆ ಫ್ರೈ, ಈ ಫ್ರೈ. ಖುಷಿ ಆಯ್ತಾ ಹೊರಗಡೆ ಹೋಗಿ ತಿನ್ಕೊಂಡ್ ಬರೋಣ, ಬೇಜಾರಾಯ್ತಾ ಹೊರಗಡೆ ಹೋಗಿ ತಿನ್ಕೊಂಡ್ ಬರೋಣ, ಚಳಿ ಆಯ್ತಾ ಬಿಸಿ ಬಿಸಿ ಕಾಫಿ ಟೀ ಕುಡ್ಕೊಂಡು ಅದ್ರ ಜೊತೆ ಕರಂ ಕುರುಮ್ ತಿನ್ನೋಣ, ಚಳಿ ಆಯ್ತಾ ಐಸ್ ಕ್ರೀಮ್ ತಿನ್ನೋಣ. ಈ ತರ ಮಾಡಿದ್ರೆ ಎಲ್ಲಿ ನಮ್ಮ ಆರೋಗ್ಯ ಅಲ್ವಾ? ಅದ್ರ ಜೊತೆ ಯೋಗ ಪ್ರಾಕ್ಟೀಸ್ ಮಾಡ್ಬೇಕು. ಯೋಗ ಪ್ರಾಕ್ಟೀಸ್ ಮಾಡಕ್ಕೆ ಯಾರಿಗೆ ಟೈಮ್ ಇದೆ? ನಂಗೆ ಟೈಮ್ ಇಲ್ಲಪ್ಪ, ನಂಗೆ ಆಫೀಸ್ ಇದೆ, ನಂಗೆ ಅಲ್ಲಿ ಹೋಗ್ಬೇಕು, ಈ ಫಂಕ್ಷನ್ ಅಟೆಂಡ್ ಆಗ್ಬೇಕು, ಅವರನ್ನ ನೋಡ್ಕೊಳ್ಬೇಕು, ಇವರನ್ನ ನೋಡ್ಕೊಳ್ಬೇಕು. ಆಮೇಲೆ ನಿಮ್ಮನ್ನ ಯಾವಾಗ ನೀವು ನೋಡ್ಕೋತೀರಾ? Self care is very important ಅಲ್ವಾ? ಇವತ್ತು ನಾನು ನಿಮಗೆ ಕೆಲವೊಂದು ಆಸನಗಳನ್ನು ಹೇಳ್ಕೊಡ್ತೀನಿ ವುಮೆನ್ ರಿಲೇಟೆಡ್ ಹೆಲ್ತ್ ಇಶ್ಯೂಸ್ಗೆ, PCOD, PCOS, irregular ಪೀರಿಯಡ್ಸ್ಗೆ, ಕನ್ಸೀವ್ ಆಗಕ್ಕೆ, ಈ ತರ ಎಲ್ಲ ಸಮಸ್ಯೆಗೆ ಹೆಲ್ಪ್ ಆಗುತ್ತೆ ನಿಮ್ಮ ರಿಪ್ರೊಡಕ್ಟಿವ್ ಆರ್ಗನ್ಸ್ ಅನ್ನ ಹೆಲ್ದಿಯಾಗಿ ಇಡಕ್ಕೆ. ಸರಿನಾ? ನಾವೆಲ್ಲ ಒಟ್ಟಿಗೆ ಮಾಡೋಣ. ಓಕೆ, ನಿಧಾನಕ್ಕೆ ಒಟ್ಟಿಗೆ ಪ್ರಾಕ್ಟೀಸ್ ಮಾಡೋಣ. ಫಸ್ಟ್ ಮಲಾಸನದಿಂದ ಸ್ಟಾರ್ಟ್ ಮಾಡೋಣ. ಈ ಮಲಾಸನ ತುಂಬಾ ಒಳ್ಳೇದು ಹೆಂಗಸರಿಗೆ, ಸರಿನಾ? ಈ ತರ ಕಾಲುಗಳನ್ನ ಅಗಲವಾಗಿಟ್ಕೊಳ್ಳಿ, ಚೂರು ಪಾದಗಳು ಹೊರಗಡೆ ಮುಖ ಮಾಡಿಟ್ಕೊಂಡಿರ್ಲಿ, ಕೈಗಳನ್ನ ಈ ತರ ಇಟ್ಕೊಳ್ಳಿ. ನಾರ್ಮಲ್ ಬ್ರೀದಿಂಗ್ ಅಲ್ಲಿ ಮಾಡಿದ್ರೆ ನಡೆಯುತ್ತೆ. ಓಕೆನಾ? ನಿಧಾನಕ್ಕೆ ಕೂತ್ಕೊಳ್ಳಿ. ಆಮೇಲೆ ಇಲ್ಲಿ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಆಗಿರ್ಬೇಕು, ನಿಮ್ಮ ಥೈ ಮತ್ತು ನೀ ಹೊರಗಡೆ ಮುಖ ಮಾಡಿ ಇಟ್ಕೊಂಡಿರ್ಬೇಕು. ನಿಮ್ಮ ಕೈಗಳಿಂದ ನಿಮ್ಮ ಕಾಲುಗಳನ್ನ ಜೆಂಟ್ಲಿ ಪುಷ್ ಮಾಡಿ. ಓಕೆ, ತುಂಬಾ ಗಟ್ಟಿಯಾಗಿ ಪುಷ್ ಮಾಡಬೇಡಿ. ನಿಮಗೆ ಇಲ್ಲಿ ಸ್ಟ್ರೆಚ್ ಫೀಲ್ ಆಗ್ಬೇಕು, ನಿಮ್ಮ ಪೆಲ್ವಿಕ್ ಹತ್ರ ಸ್ಟ್ರೆಚ್ ಫೀಲ್ ಆಗ್ಬೇಕು, ಸರಿನಾ? ಕೂತ್ಕೊಂಡ್ರಾ? ಒಂದು 10 ಕೌಂಟ್ಸ್ ಹೇಳ್ತೀನಿ, ಅಲ್ಲಿ ತನಕ ಕೂತ್ಕೊಳ್ಳಿ. ನೀ ಪೇನ್ ಇದ್ರೆ ಅವಾಯ್ಡ್ ಮಾಡಿ, ಬೇರೆ ಆಸನ ಮಾಡ್ಬೋದು, ಸರಿನಾ? 10. ಸ್ಲೋ ಬ್ರೀದಿಂಗ್, ತುಂಬಾ ಫಾಸ್ಟ್ ಫಾಸ್ಟ್ ಆಗಿ ಬ್ರೀದಿಂಗ್ ಮಾಡಕ್ ಹೋಗ್ಬಾರ್ದು. ಯೋಗ ಮಾಡ್ಬೇಕಾದ್ರೆ ನಿಧಾನಕ್ಕೆ ಆರಾಮಾಗಿ ಟೆನ್ಷನ್ ಫ್ರೀನಲ್ಲಿ ಯೋಗ ಮಾಡ್ಬೇಕು. 9, 8, 7, 6, 5, 4, 3, 2, 1. ಆಯ್ತಾ? ಇನ್ನು ನಮ್ಮ ಕಾಲುಗಳನ್ನ ಒಂದೊಂದಾಗಿ ನೆಲಕ್ಕೆ ತಾಗಿಸೋಣ. ಒಂದು 10 ರೌಂಡ್. ಬಿಗಿನರ್ ಆದ್ರೆ ಒಂದು 5 ರೌಂಡ್ ಮಾಡಿದ್ರೆ ಸಾಕು, ಸರಿನಾ? ಈ ತರ ನೋಡಿ, ಈ ತರ, ಸಾರಿ, ನೆಲದಲ್ಲಿ ಇಟ್ಕೊಳ್ಳಿ, ನಿಮ್ಮ ಕೈನ ಸಪೋರ್ಟ್ ತಕೊಳ್ಳಿ. ಈ ತರ ನೋಡಿ, ಈ ತರ, ಸರಿನಾ? ರೆಡಿ? 10, 9, 8, 7, very good, 6, 5, beginner ಆದ್ರೆ ರೆಸ್ಟ್ ತಕೊಳ್ಳಿ. 4, very good, 3, ಸುಸ್ತಾಗ್ತಿದೆಯಲ್ಲ? 2, very good. One more, very nice. ಅದಾಯ್ತಾ? ಇನ್ನು side to side, side to side, ಆಯ್ತಾ? Let's start. 1, very good. 9, side to side. Yes. 8, lovely. 7, very good. 6, beginner ಆದ್ರೆ ರೆಸ್ಟ್ ತಕೊಳ್ಳಿ, ತುಂಬಾ ಫೋರ್ಸ್ ಮಾಡಕ್ ಹೋಗ್ಬೇಡಿ. 5, ಆಮೇಲೆ ಲಾಂಗ್ ಗ್ಯಾಪ್ ಇದ್ರೇನು ಅಷ್ಟೇ, ತುಂಬಾ ಸ್ಟ್ರೈನ್ ಮಾಡಕ್ ಹೋಗ್ಬೇಡಿ ಬಾಡಿನ. ಒಂದು 3-4 ರೌಂಡ್ ಮಾಡಿ ರೆಸ್ಟ್ ತಕೊಳ್ಳಿ. 4, very good. Yes, 3, 2, very good. And one more. Lovely. ನಾವು ಕಾಲುಗಳನ್ನ ಸ್ಟ್ರೆಚ್ ಮಾಡಿ ರಿಲ್ಯಾಕ್ಸ್ ಮಾಡಿ. ಆಫ್ಟರ್ ಎವ್ರಿ ಆಸನ ನೀವು ಈ ತರ ಕಾಲುಗಳನ್ನ ಸ್ಟ್ರೆಚ್ ಮಾಡಿ ರಿಲ್ಯಾಕ್ಸ್ ಮಾಡಿ. ಅಷ್ಟೇ ಅಲ್ಲ, ಒಂದ್ 2-3 ಸತಿ ಡೀಪ್ ಬ್ರೆತ್ ಮಾಡಿ. Inhale through nose, exhale through mouth. ಸುಧಾರಿಸ್ಕೊಂಡ್ರಾ? ಇನ್ನ ಎರಡನೇ ಆಸನಕ್ಕೆ ಹೋಗೋಣವಾ? ಉತ್ಕಟ ಕೋನಾಸನ, ಗಾಡೆಸ್ ಪೋಸ್, ದೇವಿ ಆಸನ. ತುಂಬಾ ಒಳ್ಳೇದು ಇದು ಹೆಂಗಸರಿಗೆ. ನೀ ಪೈನ್ ಇದ್ದವರು ಅವಾಯ್ಡ್ ಮಾಡಿ, ಬಟ್ ಮೈಲ್ಡ್ ನೀ ಪೈನ್ ಇದ್ರೆ ಮಾಡಿ, ಓಕೆನಾ? ನೀ ಸ್ಟ್ರೆಂತ್ ಆಗಕ್ಕೂ ಹೆಲ್ಪ್ ಆಗುತ್ತೆ, ಓಕೆನಾ? ನಿಮ್ಮ ಮೊನ ಕಾಲುಗಳನ್ನ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಮೊದಲನೇ ಆಸನ ಮಲಾಸನನು ಹಾಗೆ, ಇದನ್ನು ಹಾಗೆ, ನಿಮ್ಮ ನೀ ಜಾಯಿಂಟ್ ನ, ನಿಮ್ಮ ಆಂಕಲ್ ನ ತುಂಬಾ ಸ್ಟ್ರಾಂಗ್ ಆಗಿ ಇಡುತ್ತೆ ಇದು, ಸರಿನಾ? ಈ ತರ ಕಾಲುಗಳನ್ನ ಅಗಲವಾಗಿಟ್ಕೊಳ್ಳಿ. ನಿಮ್ಮ ಪಾದಗಳು ಚೂರು ಹೊರಗಡೆ ಮುಖ ಮಾಡಿಟ್ಕೊಂಡಿರ್ಲಿ. ಕಾಲುಗಳನ್ನ ಬೆಂಡ್ ಮಾಡಿ ನೋಡಿ. ನೀವು ಕಾಲುಗಳನ್ನ ಬೆಂಡ್ ಮಾಡ್ಬೇಕಾದ್ರೆ ನೀ ಮತ್ತು ಆಂಕಲ್ ಒನ್ ಸ್ಟ್ರೈಟ್ ಲೈನ್ ಅಲ್ಲಿ ಇರ್ಬೇಕು. ಎಷ್ಟಾಗುತ್ತಷ್ಟು ನೀನ ಬೆಂಡ್ ಮಾಡಿ, 90 ಡಿಗ್ರಿ ಶೇಪ್ ಬರೋ ತರ, ಸರಿನಾ? ಬ್ಯಾಕ್ನ ಸ್ಟ್ರೈಟ್ ಆಗಿಟ್ಕೊಳ್ಳಿ, ಈ ತರ ಆರ್ಚ್ ಮಾಡಬೇಡಿ, ಸ್ಟ್ರೈಟ್, ಓಕೆನಾ? ಆಮೇಲೆ ಇನ್ಹೇಲ್ ಮಾಡ್ಕೊಂಡು ಸ್ಟ್ರೆಚ್ ಮಾಡಿ. ನಿಧಾನಕ್ಕೆ ಮಾಡ್ಬೇಕು, ಸ್ಲೋ ಬ್ರೀದಿಂಗ್, ಫಾಸ್ಟ್ ಫಾಸ್ಟ್ ಆಗಿ ಬ್ರೀದಿಂಗ್ ಮಾಡಬಾರ್ದು ಯೋಗ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ. ಇನ್ಹೇಲ್, ಎಕ್ಸೇಲ್, ಮುಖದಲ್ಲಿ ಸ್ಮೈಲ್ ಇರಬೇಕು. ಇನ್ಹೇಲ್, Exhale. Inhale, exhale ಮಾಡಿ. ಇನ್ಹೇಲ್, ಎಕ್ಸೇಲ್. ನಂಗೆ ಬೆವರು ಇಳಿತಾ ಇದೆ. ಇಲ್ಲಿ ಮಂಗಳೂರಲ್ಲಿ ಸೆಕೆ ಜಾಸ್ತಿ, ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಸೆಕೆ ಜಾಸ್ತಿ, ಬೆವರು ಇಳಿತಾ ಇದೆ. ಒಂದು ಆಸನಕ್ಕೆ ಬೆವರು ಇಳಿತಾ ಇದೆ ನಂಗೆ. Exhale, inhale, exhale. Nice stretch ಆಗ್ತಾ ಇದೆಯಲ್ಲ ಪೆಲ್ವಿಕ್ ಅಲ್ಲಿ, ಹಿಪ್ ಗ್ಲೂಟ್ಸ್ ಅಲ್ಲಿ, ಒಳ್ಳೇದು. Exhale, inhale, smile, exhale, inhale, exhale. Beginner ಆದ್ರೆ ರೆಸ್ಟ್ ಮಾಡಿ ಚೂರು ಮಿಡ್ಲಲ್ಲಿ, ಕಂಟಿನ್ಯೂಸ್ ಆಗಿ ಮಾಡಕ್ ಹೋಗ್ಬೇಡಿ. ಇವನ್ ನಿಮ್ಗೆ ತುಂಬಾ ದಿನದಿಂದ ಪ್ರಾಕ್ಟೀಸೇ ಮಾಡಿಲ್ಲ ಅಂದ್ರೂ in between the practice rest ಮಾಡಿ. ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಇವತ್ತೇ ನಮ್ಗೆ ರಿಸಲ್ಟ್ ಬರ್ಬೇಕು ಅಂದ್ರೆ ಆಗಲ್ಲ. ಆಮೇಲೆ ಮೈಕೈ ನೋವು ಮಾಡ್ಕೊಂಡ್ರೆ ಆಮೇಲೆ ಒಂದು ವಾರ ಮಾಡಕ್ಕೆ ಆಗಲ್ಲ. ಅದಕ್ಕೆ ಎಲ್ಲಾನು ನಿಧಾನಕ್ಕೆ ಸ್ಟಾರ್ಟ್ ಮಾಡೋಕ್ ಹೋಗ್ಬೇಕು. ನಿಧಾನವೇ ಪ್ರಧಾನ. ಹೌದು, slow and steady wins the race ಅಲ್ವಾ ಗಾದೆ ಮಾತು. Inhale, exhale, inhale, exhale. ಇನ್ನೊಂದು 5 ರೌಂಡ್ ಮಾಡೋಣವಾ? Inhale, exhale. Come on, inhale, exhale, inhale, exhale. 3 round. Inhale, ಕಾಲುಗಳೆಲ್ಲ shake ಆಗ್ತಾ ಇದೆ. ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಇದನ್ನ ಎಲ್ರೂ ಮಾಡ್ಬೋದು, ಮೇಲ್ ಫಿಮೇಲ್ ಬೋತ್, ಓಕೆನಾ? ಕಾಲು ಹೆಂಗಸ್ರಿಗಂತಲ್ಲ, ಇದು ಎಲ್ರಿಗೂ ಹೆಲ್ಪ್ ಆಗುತ್ತೆ. ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಆಯ್ತು, ರಿಲ್ಯಾಕ್ಸ್ ಆಗಿ, ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿ ಕೈಗಳನ್ನು ಶೇಕ್ ಮಾಡಿ. ಈ ತರ ಶೋಲ್ಡರ್ನ, ನಿಮ್ಮ ಕಾಲುಗಳನ್ನ ಒಂದ್ 2-3 ಸತಿ ಡೀಪ್ ಬ್ರೆತ್ ಮಾಡಿ. ಈ ಆಸನ ಇಷ್ಟೇ ಅಲ್ಲ, ಖಾಲಿ ಹೆಂಗಸರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ನಿಮ್ಮ ಕಾಲುಗಳನ್ನು ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಮೊದಲೇ ಆಸನ, ಈ ಆಸನ ಎರಡೂನು ಕಾಲುಗಳನ್ನು ತುಂಬಾ ಸ್ಟ್ರಾಂಗ್ ಮಾಡುತ್ತೆ, ನೀ ಜಾಯಿಂಟ್ ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಸೊ ಮೇಲ್ ಫಿಮೇಲ್ ಎರಡು ಇಬ್ರು ಮಾಡ್ಬೋದು ಇದನ್ನ, ಸರಿನಾ? ಮೂರನೇ ಆಸನ ಸುಧಾರಿಸ್ಕೊಂಡ್ರಲ್ಲ, ಮೂರನೇ ಆಸನ ಸರ್ವಾಂಗ ಮುಷ್ಟಿ ಅಂತ. ಇದನ್ನ ನಿಧಾನಕ್ಕೆ ಮಾಡ್ಬೇಕು ಆಯ್ತಾ? ಯಾಕಂದ್ರೆ ನೀವು ನಿಮ್ಮ ಅಪ್ಪರ್ ಬಾಡಿನ ರೊಟೇಟ್ ಮಾಡ್ಬೇಕಾದ್ರೆ ನಿಮಗೆ ತಲೆ ಸುತ್ತು ಬರುವ ಸಾಧ್ಯತೆ ಇದೆ. ಅದಕ್ಕೆ ನೋಡ್ಕೊಂಡು ಮಾಡಿ ಆಯ್ತಾ? ಒಂದ್ ರೌಂಡ್ ಆದ್ಮೇಲೆ ರೆಸ್ಟ್ ತಗೊಳ್ಳಿ, ಅಥವಾ 2 ರೌಂಡ್ ಆದ್ಮೇಲೆ ರೆಸ್ಟ್ ತಗೊಳ್ಳಿ, ಆ ತರ ನೋಡ್ಕೊಂಡು ಮಾಡಿ. ಸುಮ್ನೆ ನಂಗೆ ಮಾಡಕ್ ಬರುತ್ತೆ ಅಂತ ಹಂಗೆ ಮಾಡ್ತಾ ಇರ್ಬೇಡಿ, ಹಿಂಗ್ ಹಿಂಗ್ ಹಿಂಗಾಗಿ ಬಿದ್ದೋಗ್ತೀರಾ ಅಷ್ಟೇ, ಇಲ್ಲ ಅಂದ್ರೆ, ಸರಿನಾ? ಸೊ ಕಾಲುಗಳನ್ನ ಚೂರು ಅಗಲವಾಗಿ ಇಟ್ಕೊಳ್ಳಿ ಈ ತರ. ನಿಮ್ಮ ಕಾಲುಗಳನ್ನ ಮೂವ್ ಮಾಡಬಾರ್ದು, ಓನ್ಲಿ ನಿಮ್ಮ ಅಪ್ಪರ್ ಬಾಡಿನ ಮೂವ್ ಮಾಡಿದ್ರೆ ಸಾಕು. ಈ ತರ ಕೈಗಳನ್ನ ಇಂಟರ್ಲೇಸ್ ಮಾಡಿ, ಇಂಟರ್ಲಾಕ್ ಮಾಡಿ. ಮೇಲೆ ಕೈನ ಸ್ಟ್ರೆಚ್ ಮಾಡ್ಬೇಕಾದ್ರೆ ಇನ್ಹೇಲ್ ಮಾಡಿ, ನೀವು ಕೆಳಗಡೆ ಬಾಗ್ಬೇಕಾದ್ರೆ ಎಕ್ಸೇಲ್ ಮಾಡ್ಬೇಕು, ಸರಿನಾ? ಹೆಂಗೆ ನಿಮ್ಮ ಕೋರ್ನ ಎಂಗೇಜ್ ಮಾಡ್ಕೊಳ್ಳಿ. So clockwise, anti clockwise. So clockwise ಒಂದು 5 ರೌಂಡ್ ಮಾಡೋಣ ಒಟ್ಟಿಗೆ, ಸರಿನಾ? ಆಮೇಲೆ ರಿಲ್ಯಾಕ್ಸ್ ಮಾಡ್ಕೊಂಡು ಆಂಟಿ ಕ್ಲಾಕ್ ವೈಸ್ ಒಟ್ಟಿಗೆ ಮಾಡೋಣ, ಸರಿನಾ? ಇನ್ಹೇಲ್ ಮಾಡಿ, ಹೇಳ್ದಂಗೆ ನಿಮ್ಮ ಕಾಲುಗಳನ್ನ ತಿರುಗಿಸುವಂಗಿಲ್ಲ, ಅಪ್ಪರ್ ಬಾಡಿ ಮಾತ್ರ. Inhale, exhale, inhale up, exhale, inhale up, exhale. ತಲೆ ತಿರುಗಿ ಬಂದ್ರೆ ನಿಲ್ಲಿಸ್ಬಿಡಿ. ಇನ್ಹೇಲ್ ಅಪ್, ಎಕ್ಸೇಲ್. ಇನ್ನೇನು ಇನ್ನು 2 ರೌಂಡ್ ಮಾಡೋಣ. ಇನ್ಹೇಲ್ ಅಪ್, ನಂಗೂ ತಲೆ ತಿರುಗು ಬರ್ತಾ ಇದೆ. Exhale, one more. Inhale up, exhale. ಸಾಕಾ? ಚೂರು ರೆಸ್ಟ್ ಮಾಡ್ಕೊಳ್ಳಿ. ಇದು ಖಾಲಿ ನಿಮ್ಮ ಖಾಲಿ ಹೆಂಗಸರಿಗೆ ಮಾತ್ರ ಅಲ್ಲ, ನಿಮ್ಮ ಗರ್ಭಕೋಶಕ್ಕೆ ಮಾತ್ರ ಅಲ್ಲ, ನಿಮ್ಮ ತಲೆಗೂ ಒಳ್ಳೆ ರಕ್ತ ಸಂಚಾರ ಆಗುತ್ತೆ, ಓಕೆನಾ? ನಿಮಗೆ ಹೇರ್ ಫಾಲ್ ಇದ್ರೆ ಅಥವಾ ಸ್ಟ್ರೆಸ್ ಆಂಸೈಟಿ ಪ್ರಾಬ್ಲಮ್ ಇದ್ರೆ ಇದನ್ನ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ನಿಮ್ಮ ತಲೆಗೂ ಒಳ್ಳೆ ರಕ್ತ ಸಂಚಾರ ಆಗುವುದ್ರಿಂದ ಇದು ನಿಮ್ಮ ಅಪ್ಪರ್ ಬಾಡಿಗೂ ಒಳ್ಳೇದು, ನಿಮ್ಮ ಹೊಟ್ಟೆಗೂ ಒಳ್ಳೇದು, ಸರಿನಾ? ಮಾಡಿದ್ರ ಇಷ್ಟು ಆಂಟಿ ಕ್ಲಾಕ್ ವೈಸ್ ಮಾಡೋಣವಾ? Inhale, exhale, inhale up, exhale, inhale up, exhale. 2 round. Inhale up, ತಲೆ ಚಕ್ಕರ್ ಬಂದ್ರೆ ನಿಲ್ಲಿಸ್ಬಿಡಿ. ಎಕ್ಸೇಲ್, ಒಂದು, ಇನ್ಹೇಲ್ ಅಪ್, ಎಕ್ಸೇಲ್. ಆಯ್ತಾ? ಮೇಲಕ್ಕೆ ಬನ್ನಿ, ನಿಧಾನಕ್ಕೆ ಕೂತ್ಕೊಂಡ್ಬಿಡಿ. ಚಕ್ಕರ್ ಬಂದ್ರೆ ಕೂತ್ಕೊಂಡ್ಬಿಡಿ, ರಿಸ್ಕ್ ತಕೋಬೇಡಿ, ರಿಲ್ಯಾಕ್ಸ್ ಆಗಿ ಚೂರು ಹೊತ್ತು. Take a deep breath. Next Baddha Konasana. ಇದು ತುಂಬಾ ಒಳ್ಳೇದು ಮಹಿಳೆಯರಿಗೆ. ಈ ತರ ಕೂತ್ಕೊಳ್ಳಿ. ನಾನು ಹೇಳ್ದಂಗೆ ಎಲ್ಲ ಆಸನಗಳು ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ಕೋನಾಸನದಲ್ಲಿ ಕೂತ್ಕೊಳ್ಳಿ, ಸರಿನಾ? ಆಮೇಲೆ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಆಗಿರ್ಬೇಕು. ನಿಮಗೆ ಬ್ಯಾಕ್ ಸ್ಟ್ರೈಟ್ ಆಗಿ ಇಡಕ್ಕಾಗಿಲ್ಲ ಅಂದ್ರೆ ನಿಮ್ಮ ಕಾಲುಗಳನ್ನ ಚೂರು ದೂರಕ್ಕೆ ಇಟ್ಕೊಳ್ಳಿ, ಆಗ ನಿಮಗೆ ಬ್ಯಾಕ್ ನ ಸ್ಟ್ರೈಟ್ ಆಗಿ ಇಡಕ್ಕೆ ಆಗುತ್ತೆ, ಸರಿನಾ? ಇಲ್ಲಾಂದ್ರೆ ಎಷ್ಟಾಗುತ್ತೋ ಹತ್ರ ತನ್ನಿ. ಈ ತರ ನಿಮ್ಮ ಕಾಲುಗಳನ್ನ ಗ್ರ್ಯಾಬ್ ಮಾಡಿ ಬ್ಯಾಕ್ ನ ಸ್ಟ್ರೈಟ್ ಆಗಿ, ಆಗ ನಿಮ್ಗೆ ಇಲ್ಲಿ ಕರೆಕ್ಟ್ ಆಗಿ ಸ್ಟ್ರೆಚ್ ಆಗುತ್ತೆ, ನಿಮ್ಗೆ ಫೀಲ್ ಆಗುತ್ತೆ, ಸರಿನಾ? ಫ್ಲಾಪ್ ಮಾಡಿ ಈ ತರ ಮಾಡೋಣವಾ? ಸ್ಟಾರ್ಟ್ ಮಾಡಿದ್ರಾ? 10 counts. 10, 9, smile, 8, 7, 6, 5, 4, 3, 2. ಫೀಲ್ ಆಗ್ತಾ ಇದೆಯಾ ಸ್ಟ್ರೆಚ್? ಒಳ್ಳೇದು. ಆ್ಯಂಡ್ 1. ಆಯ್ತಾ? ಇಷ್ಟ ಆಯ್ತಾ? ಆಮೇಲೆ ನಿಮ್ಮ ಕೈಗಳನ್ನು ನೆಲದ ಮೇಲೆ ಇಡಿ, ಚೂರು ಹಿಂದಕ್ಕೆ ಬಾಗಿ, ಚೂರು ರಿಲ್ಯಾಕ್ಸ್ ಆಗಿ ಬಾಡಿನ. ಆಮೇಲೆ ಕಾಲುಗಳನ್ನು ಚೂರು ಮುಂದೆ ತನ್ನಿ. ಆಮೇಲೆ ಇನ್ಹೇಲ್, ಎಕ್ಸೇಲ್. ಎಷ್ಟಾಗುತ್ತೆ ಅಷ್ಟು ಕೆಳಗಡೆ ಡ್ರಾಪ್ ಮಾಡಿ. ನಿಮಗೆ ಇಲ್ಲಿ ಸ್ಟ್ರೆಚ್ ಫೀಲ್ ಆಗ್ಬೇಕು, ಆಯ್ತಾ? Inhale, exhale, inhale, exhale. Come on, ಮಾಡಿನ. 10, very good. Stretch feel ಆಗ್ಬೇಕು. 9, ಲವ್ಲಿ. 8, ಬೆವರ್ತಾ ಇದೆಯಲ್ಲ? 7. ನೀರು ಕುಡಿಯೋದನ್ನ ಮರಿಬೇಡಿ. In between the practice also ನೀವು ನೀರು ಕುಡಿಬಹುದು. ತುಂಬಾ ನೀರು ಕುಡಿಬೇಡಿ, ಹೊಟ್ಟೆ ಫುಲ್ ಆಗೋ ತರ. ಚೂರ್ ಚೂರು ನೀರು ಕುಡಿಬೇಕು ನೀವು, ಯಾಕಂದ್ರೆ ಇಲ್ಲಾಂದ್ರೆ ಡಿಹೈಡ್ರೇಟ್ ಆಗೋ ಸಾಧ್ಯತೆ ಇದೆ. ಅದೂನು ಸಮ್ಮರ್ ಅಲ್ಲಿ ನೀವು ಮಂಗಳೂರು ಈ ತರ ವೆದರ್ ಅಲ್ಲೆಲ್ಲ ಇದ್ರೆ ನೀವು ಚೂರ್ ಚೂರು ಯೋಗ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನೀರು ಕುಡಿಲೇಬೇಕು, ಇಲ್ಲಾಂದ್ರೆ ಡಿಹೈಡ್ರೇಟ್ ಆಗುತ್ತೆ, ಸರಿನಾ? ಈ ತರ ಎಷ್ಟಾಯ್ತು ರೌಂಡು? ಇನ್ನೊಂದು 5 ರೌಂಡ್ ಮಾಡೋಣ ಹಾಗಾದ್ರೆ. 5, very good. 4, lovely. 3, very good. 2, 1, very nice. ಅದಾಯ್ತಾ? ಆಗೋಯ್ತಾ ಇದಾ? ಇನ್ನ ನಿಮ್ಮ ಕಾಲುಗಳನ್ನ ನೋಡಿ ಈ ತರ ಶೋಲ್ಡರ್ ವಿಡ್ತಲ್ಲಿ ಇಡಿ, ಶೋಲ್ಡರ್ ವಿಡ್ತಲ್ಲಿ, ಸರಿನಾ? ಇನ್ಹೇಲ್ ಮಾಡ್ಕೊಂಡು ಒಳಗಡೆ ತನ್ನಿ, ಎಕ್ಸೇಲ್ ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ಡ್ರಾಪ್ ಮಾಡಿ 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 ಮಾಡಿ. ಫೀಲ್ ಆಯ್ತಾ ಸ್ಟ್ರೆಚ್ಚು? ವೆರಿ ಗುಡ್. ಮಾಡೋಣ. 10, very good. 9, 8, feel ಆಗ್ತಿದೆಯಲ್ಲ stretch? Very good. 7. Next month ನೋಡಿ, ನೀವು ಕಂಟಿನ್ಯೂಸ್ ಆಗಿ ಇದನ್ನ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಮಂತ್ ನಂಗೆ ಮೆಸೇಜ್ ಮಾಡಿ. ನಿಮಗೆ ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗಿಲ್ಲ ಅಂದ್ರೆ ನಾನು ಹೆಸರು ಚೇಂಜ್ ಮಾಡ್ತೀನಿ. ಅಷ್ಟೇ ಅಲ್ಲ, ಖಾಲಿ ಯೋಗ ಪ್ರಾಕ್ಟೀಸ್ ಅಲ್ಲ, ಅದ್ರ ಜೊತೆ ಒಳ್ಳೆ ಆಹಾರನೂ ತಿನ್ಬೇಕು, ಸರಿ? ನಾ ಮೋಸ ಮಾಡುವಂಗಿಲ್ಲ ನಂಗೆ. 6, ಪೀರಿಯಡ್ಸ್ ಚೂರ್ ಚೂರು ಆಗುತ್ತಲ್ಲ, ಬ್ಲಡ್ ಫ್ಲೋ ಚೂರ್ ಚೂರು ಆಗುತ್ತಲ್ಲ, ಅವರಿಗೆ ಕರೆಕ್ಟ್ ಆಗಿ ಆಗುತ್ತೆ. ಇದು 100% ಗ್ಯಾರಂಟಿ ಕೊಡ್ತೀನಿ. ಕರೆಕ್ಟ್ ಆಗಿ ಒಂದ್ ತಿಂಗಳು ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ತಿಂಗಳು ನಿಮ್ ಪೀರಿಯಡ್ಸ್ ಆಗ್ಬೇಕಾದ್ರೆ ನಿಮಗೆ ಕರೆಕ್ಟ್ ಆಗಿ 4-5 ದಿನ ಬ್ಲಡ್ ಫ್ಲೋ ಆಗುತ್ತೆ, ಓಕೆನಾ? ಇನ್ನ ಒಂದು 3 ರೌಂಡ್ ಮಾಡಿ. Inhale, exhale, inhale, exhale, inhale, exhale. ಆಗಾಯ್ತಾ? ಇನ್ನ ಮತ್ತೆ ಬನ್ನಿ ಬದ್ಧ ಕೋನಾಸನಕ್ಕೆ. ಇನ್ನ ಈ ತರ ಇಟ್ಕೊಳ್ಳಿ ನಿಮ್ಮ ಕೈನ, ನೋಡಿ ಈ ತರ ಸ್ಟ್ರೆಚ್ ಮಾಡಿ ಮತ್ತೆ ಇನ್ನಿ. ಈ ತರ ಮಾಡಬೇಡಿ, ಡ್ರಾಪ್ ಮಾಡಿ, ಔಟ್ ಇನ್. ನಿಮಗೆ ಇದು ನೀವು ಬಿಗಿನರ್ ಪ್ರಾಕ್ಟೀಷನರ್ ಆದ್ರೆ ನಿಮ್ಮ ಕಾಲುಗಳನ್ನು ಒಂದೊಂದಾಗಿ ಸ್ಟ್ರೆಚ್ ಮಾಡಿ ನೋಡಿ, ಈ ತರ ಎರಡು ಒಟ್ಟಿಗೆ ಮಾಡಬೇಡಿ, ಈ ತರ ಮಾಡಿ, ಸರಿನಾ? ನೋಡಿ ಈ ತರ ಮಾಡಿ, ಈ ತರ ಮಾಡಿ ಬಿಗಿನರ್ ಆದ್ರೆ. ಇಂಟರ್ಮೀಡಿಯೇಟ್ ಆದ್ರೆ ಹಿಂಗೆ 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 ಹಿಂಗೆ. Come on, 10, 9, 8, 7, 6, 5, very good, 4. ನಿಧಾನಕ್ಕೆ ಮಾಡ್ಬೋದು ನೀವು ಬಿಗಿನರ್ ಆದ್ರೆ, ಅಥವಾ ತುಂಬಾ ದಿನ ಮಾಡಿಲ್ಲ ಅಂದ್ರೆ ನಿಧಾನಕ್ಕೆ ಮಾಡಿ, ಈ ತರ ನಂತರ ಮಾಡಕ್ ಹೋಗ್ಬೇಡಿ. Very good. 3, 2, drop ಮಾಡಿ ಕಾಲ್ನ. ಈ ತರ ಸ್ಟ್ರೆಚ್ ಆಗ್ಬೇಕು ನಿಮ್ಗೆ, ಫೀಲ್ ಸ್ಟ್ರೆಚ್ ಫೀಲ್, ನಿಮಗೆ ಸ್ಟ್ರೆಚ್ ಫೀಲ್ ಆಗ್ಬೇಕು. ಆಯ್ತಾ? Very good. ಇನ್ನು ನೋಡಿ ಈ ತರ, ಈ ತರ ಬಿಗಿನರ್ ಆದ್ರೆ ನಿಧಾನಕ್ಕೆ ಮಾಡ್ಬೇಕು. ತುಂಬಾ ದಿನ ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೂ ನಿಧಾನಕ್ಕೆ ಮಾಡ್ಕೋಬೇಕು, ಇಲ್ಲಾಂದ್ರೆ ನಿಮಗೆ ಇಲ್ಲಿ ಕ್ರ್ಯಾಂಪ್ ಹಿಡ್ಕೊಳ್ಬೋದು, ಸರಿನಾ? ನಿಧಾನಕ್ಕೆ ಕ್ರ್ಯಾಂಪ್ ಆಗೋ ಸಾಧ್ಯತೆ ಇದೆ. So 10, very good, 9, lovely. ನಂಗೆ ಸುಸ್ತಾಗೋಯ್ತು. 8, 7, ಮುಗಿಸಿ ಮುಗಿಸಿ ಆಮೇಲೆ ರೆಸ್ಟ್ ಮಾಡ್ಕೊಳ್ಳೋಣ. 6, very good, 5, ನಿಧಾನಕ್ಕೆ ಮಾಡಿ, ನಂತರ ಫಾಸ್ಟ್ ಆಗಿ ಮಾಡಕ್ ಹೋಗ್ಬೇಡಿ. 4, lovely, 3, 2, <sighs> 1 more, very good, lovely. ಈಗ ಕಾಲುಗಳನ್ನು ಸ್ಟ್ರೆಚ್ ಮಾಡಿ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿ. ನಿಮಗೆ ಈ ತರ ರಿಲ್ಯಾಕ್ಸ್ ಆಗ್ಬೋದು, ಇಲ್ಲಾಂದ್ರೆ ಮಲ್ಕೊಂಡು ರಿಲ್ಯಾಕ್ಸ್ ಮಾಡಿ. ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿ ಮತ್ತೆ ಇನ್ನೊಂದು ಆಸನಕ್ಕೆ ಹೋಗೋಣ. ಹಂಗೆ ಡೀಪ್ ಬ್ರೆತ್ ತಗೊಳ್ಳೋದನ್ನ ಮರಿಬೇಡಿ. ಚೂರು ನೀರು ಕುಡೀರಿ, ಡಿಹೈಡ್ರೇಟ್ ಮಾಡಕ್ ಬಿಡಬೇಡಿ. ಹಂಗೆ ಮುಖದಲ್ಲಿ ಫುಲ್ ಬೆವರಿದ್ರೆ ಅದನ್ನ ನೀಟಾಗಿ ತಗೊಳ್ಕೊಂಡು ಎಲ್ಲ ಉಜ್ಜಿ, ಮುಖ, ಕುತ್ತಿಗೆ, ಬೆನ್ನು, ಅದು ಇದು ಎಲ್ಲ ಉಜ್ಕೊಳ್ಳಿ. ಹಂಗೆ ಬೇರೆ ಇಳಿಯಕ್ ಬಿಡ್ಬೇಡಿ, ಆಯ್ತಾ? ನೀರನ್ನ ಚೂರ್ ಚೂರ್ ಕುಡೀರಿ, ಜಾಸ್ತಿ ಕುಡಿಯೋಕ್ ಹೋಗ್ಬೇಡಿ. ಹೊಟ್ಟೆ ಫುಲ್ ಆಗೋ ತರ ನೀರು ಕುಡಿಬೇಡಿ ಆಸನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ. ಆಸನ ಪ್ರಾಕ್ಟೀಸ್ ಆದ್ಮೇಲೂ ಅಷ್ಟೇ ಒಂದು 15 ಮಿನಿಟ್ಸ್ ಏನು ತಿನ್ನಕ್ ಹೋಗ್ಬೇಡಿ, ರಿಲ್ಯಾಕ್ಸ್ ಮಾಡಿ. ಆಮೇಲೆ ನಿಮಗೆ 15-20 ಮಿನಿಟ್ಸ್ ಆಮೇಲೆ ನೀರು ಕುಡಿಬೋದು, ತಿನ್ಬೋದು, ಆಯ್ತಾ? ಆ ಹಂಗೆ ಆಸನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹೊಟ್ಟೆ ಖಾಲಿ ಇರ್ಬೇಕು. ಮಿನಿಮಮ್ ಒಂದು 2 ಅವರ್ಸ್. ನಿಮ್ಗೆ ತುಂಬಾ ಅತಿಯಾಗಿ ತಿಂದಿದ್ರೆ ಅಂದ್ರೆ 3 ಅವರ್ಸ್ ಗ್ಯಾಪ್ ಕೊಡಿ. ಇಲ್ಲ ನಾನು ಮೀಡಿಯಂ ಆಗಿ ತಿಂದ್ರೆ ಅಂದ್ರೆ ಒಂದು 2 ಅವರ್ಸ್ ಗ್ಯಾಪ್ ಕೊಡಿ. ಇಲ್ಲ ನಾನು ಲೈಟ್ ಆಗಿ ತಿಂದಿದ್ದೀನಿ ಅಂದ್ರೆ ಅರ್ಧ ಗಂಟೆ 1 ಅವರ್ ಸಾಕು. ಅದು ನಿಮ್ಗೆ ಗೊತ್ತಾಗುತ್ತೆ ಮಾಡ್ಬೇಕಾದ್ರೆ ಆಸನ, ಆಯ್ತಾ? ಎಸ್, ಸರಿ, ಇನ್ನೊಂದು ಆಸನ ಹೇಳ್ಕೊಡ್ತೀನಿ. ನಂಗೆ ತುಂಬಾ ಟಯರ್ಡ್ ಆಗಿದೆ. ಸೊ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಇನ್ನ ಕೆಲವು ಆಸನಗಳನ್ನ ಹೇಳ್ಕೊಡ್ತೀನಿ. ಈಗ ಒಂದು ಆಸನ ಹೇಳ್ಕೊಡ್ತೀನಿ. ಈ ತರ ಕಾಲುಗಳನ್ನ ಅಗಲವಾಗಿ ಇಟ್ಕೊಳ್ಳಿ. ನಿಮ್ಗೆ ಇಷ್ಟು ಅಗಲವಾಗಿ ಇಟ್ಕೊಳಕ್ ಆಗಿಲ್ಲ ಅಂದ್ರೆ ಹತ್ರ ತನ್ನಿ, ಆಯ್ತಾ? ನೀವು ನಿಮ್ಮ ಬ್ಯಾಕ್ ಈ ತರ ಕರ್ವ್ ಆಗುತ್ತೆ ಅಂದ್ರೆ, ಬೆಂಡ್ ಮಾಡ್ತೀನಿ ಅಂದ್ರೆ ಕಾಲುಗಳನ್ನ ಹತ್ರ ತನ್ನಿ. ಈ ತರ ಮಾಡ್ಕೊಂಡು ಈ ತರ ಈ ತರ ಮಾಡ್ಕೊಂಡು ಕಷ್ಟ ಪಟ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ. ನಿಧಾನಕ್ಕೆ ಕೂಲಾಗಿ ಆರಾಮ್ಸೆ ಮಾಡಿದ್ರೆ ಆಯ್ತು. ಆಮೇಲೆ ನಿಧಾನಕ್ಕೆ ಮಾಡ್ತಾ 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 ನಿಮ್ಮ ಫ್ಲೆಕ್ಸಿಬಿಲಿಟಿ, ಸ್ಟ್ರೆಂತ್, ಸ್ಟ್ಯಾಮಿನಾ ಇನ್ಕ್ರೀಸ್ ಆಗುತ್ತೆ. ಒಂದೇ ದಿನಕ್ಕೆ ಖಂಡಿತ ಇನ್ಕ್ರೀಸ್ ಆಗಲ್ಲ. ಸೊ ಏನ್ ಬೇಕು ನಮಗೆ? ಪೇಷನ್ಸ್ ಬೇಕು. ಮೇನ್ ಆಗಿ ಯೋಗ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಪೇಷನ್ಸ್ ಬೇಕು, ಮತ್ತೆ ಮೈಂಡ್ ಅಲರ್ಟ್ನೆಸ್ ಇರಬೇಕು, ಮನಸ್ಸಿರ್ಬೇಕು ಯೋಗ ಪ್ರಾಕ್ಟೀಸ್ ಮಾಡಕ್ಕೆ. ಇಷ್ಟಪಟ್ಟು ಮಾಡ್ಬೇಕು, ಕಷ್ಟಪಟ್ಟು ಮಾಡಬಾರ್ದು. ಆಗ ನಮಗೆ ರಿಸಲ್ಟ್ ತನ್ನಿಂದ ತಾನಾಗೆ ಬರುತ್ತೆ. ಆಮೇಲೆ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡಬಾರ್ದು. ನಮಗೆ ಬರ್ಬೇಕು, ನಾ ಒಂದು ವಾರ ಪ್ರಾಕ್ಟೀಸ್ ಕರೆಕ್ಟ್ ಆಗಿ ಮಾಡ್ತೀನಿ, ಆಮೇಲೆ ನಂಗೆ ರಿಸಲ್ಟ್ ಬರ್ಲೇಬೇಕು, ಆ ಥರ ಎಂತನೂ ಇಲ್ಲ. ಇದು ಶಾರ್ಟ್ ಟರ್ಮ್ ಅಲ್ಲ, ಇದು ಮೆಡಿಸಿನ್ ಅಲ್ಲ, ಇದು ನಿಧಾನ ಯೋಗ. ಸೊ ಯೋಗ ಮಾಡಿ ನಿಧಾನಕ್ಕೆ, ಆಗ್ಲೇ ಹೇಳ್ದೆ ಅಲ್ಲ, ನಿಧಾನವೇ ಪ್ರಧಾನ ಅಂತ. ಸೊ ನಿಧಾನಕ್ಕೆ ಮಾಡಿ, ನೀವು ರಿಸಲ್ಟ್ ನ ಎಕ್ಸ್ಪೆಕ್ಟ್ ಮಾಡಬೇಡಿ, ನಿಮ್ಮ ಕರ್ತವ್ಯನ ನೀವು ಮಾಡಿ, ನಿಮಗೆ ರಿಸಲ್ಟ್ ತನ್ನಿಂತಾನೇ ಬರುತ್ತೆ. ಓಕೆನಾ? ಸರಿ, ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಕಾಲುಗಳನ್ನು ಅಗಲವಾಗಿಟ್ಕೊಳ್ಳಿ, ನಿಮ್ಮ ಬ್ಯಾಕ್ ನ ಸ್ಟ್ರೈಟ್ ಆಗಿ ಇಟ್ಕೋಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂದ್ರೆ ನಿಮಗೆ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇದೆ. ನೋಡಿ, ಈ ತರ ಎಲ್ಲ ಮಾಡ್ಕೊಂಡು ಮಾಡಿದ್ರೆ ಮತ್ತೆ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇದೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು, ಸಾಧ್ಯವಾದಷ್ಟು ಬ್ಯಾಕ್ ನ ಸ್ಟ್ರೈಟ್ ಆಗಿ ಇಟ್ಕೊಳ್ಳೋಕ್ ಟ್ರೈ ಮಾಡಿ. ಹಂಗಂತ ಈ ತರ ಆರ್ಚ್ ಮಾಡ್ಕೊಂಡೆಲ್ಲ ಕೂತ್ಕೋಬಾರ್ದು, ಅದೂ ಪ್ರಾಬ್ಲಮ್. ಸ್ಟ್ರೈಟ್ ಈ ತರ ಕೈಗಳನ್ನ ಸ್ಟ್ರೆಚ್ ಮಾಡಿ, ಇನ್ಹೇಲ್, ಎಕ್ಸೇಲ್, ಟ್ವಿಸ್ಟ್ ಮಾಡ್ಬೇಕು. Inhale, exhale. ನಿಮ್ಮ ಹಿಂದುಗಡೆ ಕೈ ಮೇಲೆ ಇರ್ಲಿ. ಬಟ್ ನಿಮಗೆ ಶೋಲ್ಡರ್ ಪೇನು, ಬ್ಯಾಕ್ ಪೇನು ಆ ತರ ನೀವು ಬಿಗಿನರ್ ಆಗಿದ್ರೆ ಈ ತರ ಕೈನ ಡ್ರಾಪ್ ಮಾಡಿ ನಿಧಾನಕ್ಕೆ ಮಾಡಿದ್ರು ನಡೆಯುತ್ತೆ. ಹಾಗೆ ನಿಮಗೆ ಇದನ್ನ ರೀಚ್ ಮಾಡಕ್ ಆಗಿಲ್ಲ ಅಂದ್ರೆ ಕಾಲುಗಳನ್ನ ರೀಚ್ ಮಾಡಿ ಸಾಕು, ಸರಿನಾ? Inhale, exhale, inhale, exhale, inhale, exhale, inhale, exhale. ಅಥವಾ ನೀವು ಇಂಟರ್ಮೀಡಿಯೇಟ್ ಪ್ರಾಕ್ಟೀಷನರ್ ಆದ್ರೆ ನಿಮಗೆ ಚೂರು ಜಾಸ್ತಿ, ಚೂರು ಫಾಸ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೋದು. ನಿಮ್ಮ ಹೊಟ್ಟೆನಲ್ಲಿ, ನಿಮ್ಮ ಸೈಡ್ ಅಲ್ಲಿ, ಬ್ಯಾಕ್ ಅಲ್ಲಿ ನಿಮಗೆ ಸ್ಟ್ರೆಚ್, ಟ್ವಿಸ್ಟ್ ಫೀಲ್ ಆಗ್ಬೇಕು, ಸರಿನಾ? ಸೊ ಇಂಟರ್ಮೀಡಿಯೇಟ್ ಪ್ರಾಕ್ಟೀಷನರ್ ಆದ್ರೆ ಫಾಸ್ಟ್ ಆಗಿ ಮಾಡಕ್ ಟ್ರೈ ಮಾಡಿ. ನೋಡಿ, ನಾರ್ಮಲ್ ಬ್ರೀದಿಂಗ್, ಟ್ವಿಸ್ಟ್, ಟ್ವಿಸ್ಟ್, ತುಂಬಾ ಅತಿಯಾಗಿ ಫಾಸ್ಟ್ ಅಲ್ಲ, medium. Twist, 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 twist. Feel ಆಗ್ತಿದೆಯಲ್ಲ twist ನಿಮ್ಮ ಸ್ಟೊಮಕ್ ಅಲ್ಲಿ, ಬ್ಯಾಕ್ ಅಲ್ಲಿ? Very good. 10, lovely. 9, very good. 8, lovely. 7, keep breathing, breath ನ ಹೋಲ್ಡ್ ಮಾಡಬೇಡಿ. 6, lovely. 5, 4, 3, very good. 2, very nice. And one more. Finish ಮಾಡಿ, ಫಿನಿಶ್ ಮಾಡಿ. ಹಾ, ಸುಸ್ತಾಗೋಯ್ತಲ್ಲ? ನೆನ್ಪಿಟ್ಕೊಳ್ಳಿ, ಆಸನ ಪ್ರಾಕ್ಟೀಸ್ ಮಾಡಿದ ಮೇಲೆ ಶವಾಸನದಲ್ಲಿ ಕಂಪಲ್ಸರಿ ರೆಸ್ಟ್ ಮಾಡಬೇಕು. ಇದನ್ನ ನೀವು ಸ್ಕಿಪ್ ಮಾಡಲೇಬಾರ್ದು. ಇಲ್ಲ ನಂಗೆ ಶವಾಸನ ಮಾಡೋಕ್ಕಾಗಿಲ್ಲ ಅಂದ್ರೆ ನೀವು ಯೋಗ ಪ್ರಾಕ್ಟೀಸ್ ಮಾಡೋದೇ ಬೇಡ.
After each workout, yoga practice, ಏನೇ ವರ್ಕೌಟ್ ಮಾಡ್ಕೊಳ್ಳಿ ನೀವು, ಶವಾಸನದಲ್ಲಿ ಒಂದು ಚೂರು ಹೊತ್ತು ಮಲ್ಕೊಳ್ಳಿ, ನಿಮ್ಮ ಬಾಡಿನ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ನಿಮ್ಮ ಕಾಲುಗಳನ್ನ ನಿಧಾನಕ್ಕೆ ನೋಡಿ ಈ ತರ ತನ್ಕೋಬೇಕು. ಹಿಂಗ್ ಮಾಡ್ಕೊಂಡು ತರಬೇಡಿ, ಮಸಲ್ ಕ್ಯಾಚ್ ಆಗ್ಬೋದು ನಿಮಗೆ. ಸೊ ಈ ತರ ಇಟ್ಕೊಳ್ಳಿ, ನಿಧಾನಕ್ಕೆ ತನ್ನಿ. ಆಮೇಲೆ ಚೂರು ಫ್ಲಾಪ್ ಮಾಡಿ, ಚೂರು ಮಸಲ್ಸ್ ನ ರಿಲ್ಯಾಕ್ಸ್ ಮಾಡಿ, ಈ ತರ ನೋಡಿ, ಈ ತರ ಎಲ್ಲ, ಸರಿನಾ? ಆಮೇಲೆ ಶವಾಸನದಲ್ಲಿ ಮಲ್ಕೊಳ್ಳಿ. ಶವಾಸನದಲ್ಲಿ ಮಲ್ಕೋಬೇಕಾದ್ರೆ ನಿಮ್ಮ ಪಾಮ್ಸ್ ಅಪ್ವರ್ಡ್ ಫೇಸಿಂಗ್ ಆಗಿರ್ಲಿ. ಕೈಗಳನ್ನ ಲೂಸ್ ಆಗಿ ಬಿಡಿ. ನಿಮ್ಮ ಕಾಲುಗಳನ್ನ, ನಿಮ್ಮ ಬಾಡಿ, ಕಂಪ್ಲೀಟ್ ಬಾಡಿನ ಫುಲ್ ಲೂಸ್ ಆಗಿ ಬಿಡ್ಕೊಂಡು, ಕಣ್ ಮುಚ್ಕೊಂಡು, ನಿಮ್ಮ ಬ್ರೆತ್ ಮೇಲೆ ಕಂಪ್ಲೀಟ್ ಆಗಿ ಫೋಕಸ್ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡಿ. ಹಾ ಹಾ, ಎಷ್ಟು ರಿಲ್ಯಾಕ್ಸ್ ಫೀಲ್ ಆಗ್ತಾ ಇದೆ ನೋಡಿ ಅಲ್ವಾ? ನಿಮ್ಮ ಬ್ರೆತ್ ನ ಫೋಕಸ್ ಮಾಡಿ, ಹಾಗೆ ನಿಮ್ಮ ಬಾಡಿನ ಫೋಕಸ್ ಮಾಡಿ. ಒಂದೊಂದಾಗಿ ನಿಮ್ಮ ಟೋಸ್ ನ, ನಿಮ್ಮ ಆಂಕಲ್ಸ್ ನ, calf muscles, knee joints, your thigh muscles, your hips, your fingers, elbows, abdominal muscles, your lower back, chest, upper back, shoulders, neck, chin, cheeks, ears, eyes, forehead, back of the head, tip of the head. Now completely relax your body. Bring your complete awareness on your breathing. Relax. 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 Slowly ನಿಮ್ಮ ಬಲ ಕೈಯನ್ನ ಸ್ಟ್ರೆಚ್ ಮಾಡಿ ಮುಂದಕ್ಕೆ, ಓವರ್ your head. ಹಾಗೆ ಸ್ಲೋಲಿ ನಿಮ್ಮ ಬಲಭಾಗಕ್ಕೆ, ಟರ್ನ್ your right side. ನಿಮ್ಮ ಎರಡೂ ಕೈಗಳನ್ನ ಸೇರಿಸ್ಕೊಂಡು, ಉಪಯೋಗಿಸ್ಕೊಂಡು, ನಿಮ್ಮ using your both the hands, very slowly come to sitting position. Very slowly come to sitting position, Sukhasana. Sit in Sukhasana now. Rub your palms gently.
Place it on your face, neck, shoulders, lower back, knee joints. Now look at your palms slowly and open your eyes. Hari Om. ಹೆಂಗೆ ಫೀಲ್ ಆಯಿತು ಅಂತ ನಿಮ್ಮ ಒಪಿನಿಯನ್ನ ನೀವು ನನಗೆ ಹೇಳ್ಬೋದು. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಅದನ್ನು ಖಂಡಿತವಾಗೂ ಕೇಳಿ. ನಿಮಗೆ ಈ ವಿಡಿಯೋ, ಇವತ್ತಿನ ವಿಡಿಯೋ ತುಂಬ ಹೆಲ್ಪ್ ಆಗಿದೆ, ತುಂಬ ರಿಲ್ಯಾಕ್ಸ್ ಫೀಲ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಈ ಪೇಜ್ನ ಲೈಕ್ ಮಾಡಿ, ಹಾಗೆ ಯಾರಿಗೆ ನೆಸೆಸಿಟಿ ಇದೆಯೋ ಅವರಿಗೆಲ್ಲ ಶೇರ್ ಮಾಡಿ, ಓಕೆನಾ? ಧನ್ಯವಾದಗಳು.